ಬೆಂಗಳೂರಿನಲ್ಲಿ ಸುರಿದ ಮಳೆಯಿಂದಾಗಿ ಈಜಿಪುರದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ನೀರು ಹೊರಹಾಕೋದಕ್ಕೆ ಅಲ್ಲಿನ ಜನ ಹರಸಾಹಸ ಪಟ್ಟಿದ್ದಾರೆ. ಡ್ರೈನೇಜ್ ನಿರ್ವಹಣೆ ಇಲ್ಲದೆ ಅಲ್ಲಿನ ಜನರಿಗೆ ಸಂಕಷ್ಟ ಎದುರಾಗಿದೆ. ನಿನ್ನೆ ಸುರಿದಂತಹ ಮಳೆಯಿಂದಾಗಿ ಈಜಿಪುರದ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದ್ದು, ನೀರನ್ನ ಹೊರಗಡೆ ಹಾಕೋದಕ್ಕೆ ಅಲ್ಲಿನ ಜನ ಹರಸಾಹಸ ಪಟ್ಟಿದ್ದಾರೆ. ಮನೆ ಒಳಗೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ನೀರು ತುಂಬಿಕೊಂಡಿದೆ. ರಾತ್ರಿ ಈಗ ಆಗಿರೋದ್ರಿಂದಾಗಿ ಜಾಗರಣೆ ಮಾಡುವಂತಹ ಪರಿಸ್ಥಿತಿ. ಈ ಮಳೆ ನೀರನ್ನ ಹೊರಗಡೆ ಹಾಕುವಂತ ಕೆಲಸ ಮಾಡಿದ್ದಾರೆ. ಡ್ರೈನೇಜ್ ನಿರ್ವಹಣೆ ಸರಿ ಇಲ್ಲ, ಹಾಗಾಗಿನೇ ಈ ರೀತಿಯಾಗಿ ಮನೆ ಒಳಗೆ ನೀರು ತುಂಬಿಕೊಳ್ತಾ ಇದೆ ಅಂತ ಅಲ್ಲಿನ ನಿವಾಸಿಗಳು ಆರೋಪ ಮಾಡ್ತಾ ಇದ್ದಾರೆ.
ನಮಸ್ತೆ, ನಿಮ್ಮ ಮನೆ ಒಳಗಡೆ ಕೂಡ ನೀರು ನಿಂತಿದೆ, ಏನ್ ಹೇಳ್ತೀರಾ ಸರ್ ಇಂಥ ಪರಿಸ್ಥಿತಿ ಇರುವಾಗ?
ಪರಿಸ್ಥಿತಿ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ನ್ಯಾಚುರಲ್ ಏನು ಮಾಡೋಕ್ಕಾಗಲ್ಲ. ಮತ್ತು ಯಾಕಂದರೆ ಬರ ಪ್ರತಿ ಸರಿ ವರ್ಷ ವರ್ಷ ನೀರು ಮಳೆ ಬಂದರೆ ಈ ಪ್ರಾಬ್ಲಮ್ ಬರ್ತಾ ಇದೆ ಸರ್, ಅಷ್ಟೇ ಬರ್ತಾ ಇದೆ.
ಇವಾಗ ಪ್ರತಿ ಸಲ ನೀರು ನಿಂತಹ ಸಂದರ್ಭದಲ್ಲಿ ಬೇರೆ ಯಾರಿಗೂ ನೀವು ಕೂಡ ತಿಳಿಸುವಂತ ಕೆಲಸವನ್ನ ಮಾಡಿಲ್ವಾ? ಅಥವಾ ಅಧಿಕಾರಿಗಳು ಬಂದವರು ಏನ್ ಹೇಳ್ತಾರೆ ನಿಮ್ಮ ಹತ್ರ?
ಅದೇವ್ರು ಬಂದು ಸರಿ ನಾವು ಏನು ಅವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ ನಾವು. ಈ ಟೈಮಲ್ಲಿ ಬರಲ್ಲ ಅವರು, ಈ ಟೈಮ್ ಬರಲ್ಲ, ಬಂದು ಇನ್ಫಾರ್ಮ್ ಮಾಡಿಲ್ಲ. ಸೊ ಈ ಟೈಮ್ ಬಂದರೆ ಏನೋ ಮಾತಾಡಿ, ನೀವು ಬಂದರೆ ನೀವು ನೀವು ಸರಿ ನಿಮ್ಗೆ ಮೆಸೇಜ್ ಕೊಡ್ತಾ ಇದ್ದೀವಿ ನಾವು. ನಾವು ಕೆಲವರಿಗೆಲ್ಲ ಕಂಪ್ಲೇಂಟ್ ಮಾಡ್ತೀವಿ ನಾವು ಈ ಥರ ಆಗಿದೆ ಅಂತೆಲ್ಲ. ಅವ್ರು ಬಂದು ಸ್ವಲ್ಪ ಅವ್ರ ಟೈಮ್ ಮಾಡಿ ಮಾಡ್ತಾರೆ ಅಷ್ಟೇ.
ಇಲ್ಲಿರುವಂತಹ ಪರಿಸ್ಥಿತಿ ಮೂರು ಅಡಿಗಿಂತಲೂ ಜಾಸ್ತಿ ನೀರು ನಿಂತಿದೆ, ಯಾವ ರೀತಿಯಾಗಿ ಎಫೆಕ್ಟ್ ಆಗಿದೆ ಸರ್?
ಓ ಮನೆ ಒಳಗಡೆ ನೋಡಿದ್ರೆ ನೀವು ಕಬೋರ್ಡ್ನಲ್ಲಿ ಒಂದು ಎರಡು ಕೆಳಗಡೆ ಒಂದು ಫುಲ್ ಇದು ಇವಾಗ ಒಳಗಡೆ ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಫುಲ್ ಹಂಗೆ ಕೆಸರು ಹಂಗೆ ಇದಾಗಿದೆ ನೋಡಿ. ಅವ್ರ ಕಾರು ಸೀಟೆಲ್ಲ ಇದಾಗಿದೆ ಅಷ್ಟು, ಅವ್ರ ಕಾರ್ ತೆಗೆದಿಲ್ಲ, ಸೀಟ್ವರೆಗೂ ಬಂದ್ಬಿಟ್ಟಿದೆ ನೀರು. ಹೆವಿ ಡ್ಯಾಮೇಜ್, ಹೆವಿ ಡ್ಯಾಮೇಜ್ ಆಗಿದೆ.
ಏನ್ ಹೇಳ್ತಾರೆ ಸರ್ ಅಧಿಕಾರಿಗಳಾಗಿರ್ಬೋದು, ಯಾರಾದ್ರೂ ಏನ್ ಹೇಳ್ತಾರೆ ಇಲ್ಲಿಗೆ ಬಂದವರು? ಈಗ ಲಾಸ್ಟ್ ಇಯರ್ ನಾನು ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಲಾಸ್ಟ್ ಇಯರ್ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿ ಎದುರಾಗಿತ್ತು ಅಂತ ಹೇಳ್ತಾರೆ. ಪ್ರತಿ ವರ್ಷನೂ ಇದೇ ರೀತಿಯಾದಂತಹ ಪರಿಸ್ಥಿತಿ ಎದುರಾಗ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕ್ರಮವನ್ನ ಕೈಗೊಳ್ಳುವಂತ ಕೆಲಸವನ್ನ ಯಾರು ಮಾಡಿಲ್ವಾ ಸರ್?
ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಇವಾಗ.
ಓಕೆ, ಯಾವ ರೀತಿಯಾಗಿ ಸಮಸ್ಯೆಗಳಾಗಿದೆ ಸರ್ ಇಲ್ಲಿ, ಏನೇನು ಎಫೆಕ್ಟ್ ಆಗಿದೆ?
ಬಟ್ ಇಲ್ಲ, ಇವಾಗ ಹಿಂದೆ ನೋಡಿದ್ರೆ ಬೈಕ್ಗಳು ಒಂದು ಅಟ್ಲೀಸ್ಟ್ ಇಪ್ಪ ಹತ್ತಿಪ್ಪತ್ತು ಬೈಕ್ ಡ್ಯಾಮೇಜ್, ಕಂಪ್ಲೀಟ್ಲಿ ಡ್ಯಾಮೇಜ್ ಸಮಸ್ಯೆ ಆಗಿತ್ತು ನೀರಿನಲ್ಲಿ. ಇವಾಗ ಕಾರ್ಲ ಎಷ್ಟಾಗುತ್ತೋ ಕಾರ್ಲ ನಾವು ತೊಗೊಂಡೋಗಿದ್ದೀವಿ. ಈ ಕಾರ್ ಇವರು ತೊಗೊಂಡಿಲ್ಲ, ಇವರು ಈ ಕಾರ್ ಇದೆಲ್ಲ ಫುಲ್ ಮೇಲ್ಗಡೆವರೆಗೂ ನೀರು, ಸೊ ಫುಲ್ಲಿ ಡ್ಯಾಮೇಜ್. ಇವಾಗ ಅದು ರಿಪೇರ್ ಮಾಡ್ಬೇಕಂದ್ರೆ ಎಲ್ಲ ಓಪನ್ ಮಾಡಿ ತುಂಬ ಇದೆ. ಇವಾಗ ಮನೆ ಒಳಗಡೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಸಮಸ್ಯೆ ಇವಾಗ ಒಳಗಡೆ ಎಲ್ಲ ಫುಲ್ ಹಂಗೆ ಕಪ್ಪಗಿದೆ. ಇವಾಗ ಹೆಂಗ್ ಕ್ಲೀನ್ ಮಾಡೋದಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಓಕೆ ಓಕೆ ಮೂರಡಿಗಿಂತಲೂ ಜಾಸ್ತಿ ನೀರು ನಿಂತಿತ್ತು ಅಂತ ಹೇಳ್ತಾರೆ ಸರ್, ನೀವೇನ್ ಹೇಳ್ತೀರಾ ಸರ್? ನಿಮ್ಮ ಮನೇಲೂ ಕೂಡ ಎಫೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ರೆ ಏನ್ ಹೇಳ್ತೀರಾ?
ಮನೆ ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿದೆ.
ಓಕೆ
ಇಲ್ಲಿ ಸ್ಟಾಮ್ ವಾಟರ್ ಡ್ರೈನಿಂದ ರೈನ್ ನೀರು ಬರ್ತಾ ಇಲ್ಲ. ಗೋಡೆ ಕಾಂಕ್ರೀಟ್ ಡ್ರೈನ್ ಹಾಕಿದ್ದಾರೆ, ಅದರಿಂದ ಬರ್ತಾ ಇಲ್ಲ.
ಓಕೆ
ಇದು ಸ್ಯಾನಿಟರಿ ಲೈನ್ಸ್ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಸ್ಟಾಮ್ ವಾಟರ್ ಡ್ರೈನ್ ಒಳಗಡೆ ಚೇಂಬರ್ಗಳು ಕಟ್ಟಿದ್ದಾರೆ.
ಓಕೆ
ಆ ಚೇಂಬರ್ ತುಂಬಿಕೊಂಡು ವಾಪಸ್ ಬಂದು ಈ ಎಲ್ಲ ಚೇಂಬರ್ಗಳಿಂದ ನೀರು ಬರ್ತಾ ಇದೆ. ಪ್ಲಸ್ ಬ್ಯಾಕ್ ಸೈಡು ನೀರು ಹೋಗೋದಕ್ಕೂ ದಾರಿ ಇಲ್ಲ, ಅಲ್ಲಿಂದ ನೀರು ಬರ್ತಾ ಇದೆ. ಪ್ಲಸ್ ರೇನ್ ವಾಟರ್ ಡ್ರೈನಿಂದನೂ ರಿವರ್ಸ್ ನೀರು ಬರ್ತಾ ಇದೆ. ಅದು ಇವ್ರು ನಾನ್ ರಿಟರ್ನ್ ವಾಲ್ ಹಾಕಲೇಬೇಕು. ಇದಕ್ಕೆ ನಾನ್ ರಿಟರ್ನ್ ವಾಲ್ ಹಾಕಿಲ್ಲ ಅಂದರೆ ಇದು ಪ್ರತಿ ವರ್ಷ, ಹೋದ ವರ್ಷ ನಂದು ಮೂ ಎರಡು ಗಾಡಿ ನಿಮಗೆ ವಿಡಿಯೋ ಕಳಿಸಿದ್ದೀನಿ, ಅದ್ರದ್ದು ದುಡ್ಡು ಖರ್ಚು ಮಾಡಿ ಬೇಕಾಷ್ಟು ಖರ್ಚು ಮಾಡಿ ರೆಡಿ ಮಾಡಿಸಿದೆ. ಒಂದು ರೇಂಜ್ ರೋವರ್ ಗಾಡಿ ಇತ್ತು, ಅದನ್ನು ರಿಪೇರ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ದುಡ್ಡಾಯಿತು, ಅದು ರೆಡಿ ಮಾಡಿಸಿದೆ.
ಓಕೆ
ಫಾರ್ಚುನರು ರೆಡಿ ಮಾಡಿಸಿದೆ. ಇವತ್ತು ತಿರ್ಗಾ ನೋಡಿದ್ರೆ ಫರ್ನಿಚರ್ ಗಿರ್ನಿಚರ್ ಎಲ್ಲ ಹಾಳೋಗಿದೆ. ಎಲ್ಲ ಏನಾಗ್ತಾ ಇದೆ ಅಂದರೆ ಟಾಯ್ಲೆಟಿಂದ ನೀರು ಬರ್ತಾ ಇದೆ.
ಮೇಲೆ ಇದು ತುಂಬಿಕೊಂಡು ಇದು ನೀರು ಬರ್ತಾ ಇದೆ. ಅಂತೂ ಇದು ಹೈಟ್ ಇರೋದ್ರಿಂದ ನಮ್ಮ ಮನೆ ಅಷ್ಟು ಒಳಗಡೆ ಇಲ್ಲಿಂದ ರೋಡಿಂದ ಹೋಗಿಲ್ಲ. ಸ್ಟೆಪ್ ಸ್ಟೆಪ್ಸ್ ಲಾಸ್ಟ್ ಕೊನೆ ಸ್ಟೆಪ್ ತನಕ ಬಂತು. ಆಮೇಲೆ ಮಳೆ ನಿಂತೋಯ್ತು, ಸ್ಟಾಪ್ ಆಗೋಯ್ತು. ಸ್ಯಾನಿಟ್ರಿಯಿಂದ ಬಂದಿರೋದು ನಮ್ಮ ಹಾಲು, ಡೈನಿಂಗ್ ಹಾಲು, ಕಿಚನ್ನು ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಅದು ಬಂದು ಬೇಕಂದ್ರೆ ಒಂದು ಸತಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.